ಸಚಿವರ ಮಗಳಿಗೂ ಕೂಡ ಕೊರೋನಾ ಭಯ ಆವರಿಸಿಬಿಟ್ಟಿದೆ. ಸಚಿವ anandh singh ಮಗಳಿಗೂ ಕೂಡ ಭಯ ಆವರಿಸಿದೆ. ಸಚಿವರ ಮಗಳಿಗೂ ಕೊರೋನಾ ಭಯ ಆವರಿಸಿಬಿಟ್ಟಿದೆ. ಸಚಿವ anandh singh ಮೊನ್ನೆ ಸದನದಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅವಾಗ ಹೇಳ್ತಾ ಇದ್ರು, ಇಟಲಿಯಲ್ಲಿ ನನ್ನ ಮಗಳು ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ, ಅವಳ ಜೊತೆಗೆ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ, ವಾಪಸ್ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ. ನನ್ನ ಮಗಳು ಸೇರಿದಂತೆ 30 ವಿದ್ಯಾರ್ಥಿಗಳಿದ್ದಾರೆ, ನಾನು ಕೂಡ ಏನು ಮಾಡೋಕ್ಕಾಗ್ತಿಲ್ಲ ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ಅಂತ anandh singh ಮತ್ತೊಮ್ಮೆ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಈ ಬಗ್ಗೆ ತೀರ್ಮಾನ ಮಾಡಬೇಕು ಅಂತ ಸಚಿವರು ಹೇಳಿದ್ದಾರೆ. ಮಗಳನ್ನ ಕರ್ಕೊಂಡು ಬರೋದಕ್ಕೆ anandh singh ಪರದಾಟವನ್ನ ಮಾಡಿದ್ದಾರೆ. ವಿದೇಶಾಂಗ ಇಲಾಖೆಗೂ ಕೂಡ ಕೇಂದ್ರದ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಗಳ ಯೋಗಕ್ಷೇಮವೇ ಈಗ anandh ಸಿಂಗ್ಗೆ ಚಿಂತೆಯಾಗಿದೆ. ಈ ಬಗ್ಗೆ anandh singh ಮಾತಾಡಿದ್ದಾರೆ, ನೋಡೋಣ.
ಸಚಿವರಾಗಿರ್ತಕ್ಕಂಥ anandh singh ಅವರ ಪುತ್ರಿ ಇಟಲಿಯ ರಾಜಧಾನಿ ರೋಮ್ ಅಲ್ಲಿ ಅವರಿದ್ದಾರೆ. ಆದ್ರೆ ಅವ್ರ ಸ್ಥಿತಿಗತಿ ಯಾವ ರೀತಿ ಇದೆ, ಅವ್ರನ್ನ ಕರ್ತಕ್ಕಂಥ ಪ್ರಯತ್ನವನ್ನ anandh singh ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಮಾತಾಡ್ಲಿಕ್ಕೆ ಖುದ್ದು anandh singh ಅವರು ಇದ್ದಾರೆ, ಅವರನ್ನೇ ಮಾತಾಡೋಣ.
ನೋಡಿ, ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥ ನನ್ನ ಮಗಳು, ನಾವು ಸುಮಾರು 20 ದಿವಸದ ಹಿಂದೆನೆ ನನ್ನ ಮಗಳಿಗೆ ಬಂದ್ಬಿಡೋಕೆ ನಾನು ಮನವಿ ಮಾಡಿಕೊಂಡೆ. ಇಲ್ಲ ಅಪ್ಪ, ಇಲ್ಲಿ ಏನು ಆ ಥರದ್ದು ತೊಂದರೆ ಇಲ್ಲ, ಇಟಲಿನಲ್ಲಿ ಆರೋಗ್ಯದ ಕ್ಷೇತ್ರದಲ್ಲಿ ಬಹಳಷ್ಟು ಕಾಳಜಿ ತಗೊಳ್ಳುವಂಥ ದೇಶ, ಹಾಗಾಗಿ ಏನು ತೊಂದರೆ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ಲು. ಅಲ್ಲಿ ನನ್ನ ಮಗಳು ಒಬ್ಬಳೇ ಇಲ್ಲ, ನನ್ನಂತ ತಂದೆಗಳು ಎಷ್ಟು ಮಂದಿ ಪರದಾಡ್ತಾ ಇದ್ದಾರೋ ಗೊತ್ತಿಲ್ಲ. ನನ್ನ ಮಗಳ ಜೊತೆನಲ್ಲಿ ಮಾತಾಡ್ತಾ ಇದ್ದೀನಿ, ಮತ್ತೆ ಬೇರೆ ಬೇರೆ ಪೋಷಕರು ಕೂಡ ಅವ್ರವ್ರ ಮಕ್ಕಳ ಜೊತೆ ಮಾತಾಡ್ತಾ ಇದ್ದಾರೆ. ನಾನು ನನ್ನ ಸ್ನೇಹಿತರಿಗೆ ಅವರಿಗೆ ಇವರಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಹೇಗಾದ್ರೂ ಮಾಡಿ ಆ ಮಕ್ಕಳಿಗೆ ಇಲ್ಲಿಗೆ ತರಿಸ್ಕೊಳ್ಳಿ ಅಂತ ಹೇಳಿ. ಈಗ ಅಲ್ಲಿ ಒಂಥರ ನನಗೆ ಮುಜುಗರನು ಆಗ್ತಾ ಇದೆ, ನನ್ನ ಮಗಳು ಒಬ್ಳು ಕರ್ಸ್ಕೊಂಡ್ಬಿಟ್ರೆ ಮಿಕ್ಕಿದ್ದ ಮಕ್ಕಳು ಏನ್ ಪರಿಸ್ಥಿತಿ ಅನ್ನೋದು ನನಗೆ ಆ ಪರಮಾತ್ಮನೇ ಕಾಪಾಡಬೇಕು ಆ ಮಕ್ಕಳಿಗೆ ಎಲ್ಲರಿಗೂ. ಅದ್ರ ಜೊತೆಗೆ ಭಾರತೀಯ ಕುಟುಂಬಗಳು ಇದಾವೆ, ಅದು ಒಂದು 200 ಕುಟುಂಬಗಳು ಇದಾವೆ. 200 ಜನ ಅಂದ್ರೆ ಗಂಡ ಹೆಂಡತಿ ಮಕ್ಕಳು ಅದೆಲ್ಲ ಟೋಟಲ್ 200 ಜನ. 200 ಪ್ಲಸ್ 90 ನಿಯರ್ಲಿ 290 300 ಜನ ಇವತ್ತು ಏರ್ಪೋರ್ಟ್ ಅಲ್ಲಿ ಇದ್ದಾರೆ. ನಮ್ಮ ಹತ್ರ ಯಾವುದು ಹಣಕಾಸಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ತಮ್ಮ ತಮ್ಮ ವ್ಯವಸ್ಥೆಯನ್ನ ತಾವೇ ಮಾಡ್ಕೋಬೇಕು ಅನ್ನೋ ಒಂದು ವಿಷಯ ಅಲ್ಲಿ ಹರಿದಾಡ್ತಾ ಇರೋದ್ರಿಂದ ಅದೂ ನಾನು ನನ್ನ ಮಗಳಿಗೆ ಕೇಳಿದೆ, ಹೌದಪ್ಪ ಅದೇ ರೀತಿ ಹೇಳ್ತವ್ರೆ, ಇಲ್ಲಿ ನಮ್ಮ ಹತ್ರ ಆರ್ಥಿಕವಾಗಿ ಸಹಾಯ ಮಾಡೋದಕ್ಕೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ನಿಜ ಎಷ್ಟು ಸುಳ್ಳು ನನಗೂ ಗೊತ್ತಿಲ್ಲ. ಯಾಕಂದ್ರೆ ಮಕ್ಕಳು ಎಲ್ಲಿ ಹೋಗ್ಬೇಕು? ಅದರಲ್ಲಿ ವಾಪಸ್ ಬರ್ತಿರ್ತಂತ ಮಕ್ಕಳು ಈ ಸ್ಕಾಲರ್ಶಿಪ್ನಲ್ಲಿ ಹೋದಂತ ಮಕ್ಕಳು, ಸ್ಕಾಲರ್ಶಿಪ್ಗೆ ಹೋದಾಗ ಏನಾಗ್ಬಿಟ್ಟಿದೆ, ಈ ಮಕ್ಕಳು ಇಟಾಲಿ ಗೌರ್ಮೆಂಟ್ ಯಾವಾಗ ಕಾಲೇಜ್ ರಜಾ ಅಂದ ತಕ್ಷಣನೇ ಅವರು ಏನ್ ಸೇವಿಂಗ್ಸ್ ಇರ್ತೈತಲ್ಲ ಅದೆಲ್ಲ ಅವರು ಅಲ್ಲಿ ಇಲ್ಲಿ ಹೋಗಿ ಹೋಟ್ಲುಗಳಿಗೆ ತಿಂಡಿ ಮಾಡಿ ಪರ್ಚೇಸ್ ಮಾಡೋದು, ದುಡ್ಡು ಖಾಲಿ ಮಾಡ್ಕೊಂಡು ಸೀದಾ ಎಲ್ಲಿಗೆ ಬಂದಿದ್ದಾರೆ, ಇಟಾಲಿಗೆ ಬಂದಿದ್ದಾರೆ, ಯಾವ್ದೋ ರೋಮಿಗೆ ಬಂದಿದ್ದಾರೆ. ಇನ್ನೇನಪ್ಪ ನಾಳೆ ನಾವು ಫ್ಲೈ ಆಗ್ತೀವಿ ಅಂದಾಗೆ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ದುಡ್ಡು ಇಟ್ಕೊಂಡು ಬಂದವರು. ಈಗ ಅವ್ರ ಹತ್ರ ದುಡ್ಡಿಲ್ಲ.
ಎಷ್ಟು ನಿಮಿಷದಿಂದ ತಮ್ಮ ಮಗಳ ಜೊತೆ ಮಾತಾಡಿದ್ರಿ? ಈ ಸದ್ಯಕ್ಕೆ ಹೇಗಿದ್ದಾರೆ ಅಂತ, ಅವ್ರಿಗೆ ಏನಾದ್ರು ಕಷ್ಟ ಆಗ್ತಿದೆಯಾ?
ಇಲ್ಲ, ನಿನ್ನೆ
ಖರ್ಚಿಗೆ, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಆರ್ಥಿಕ ದೃಷ್ಟಿಯಿಂದ ಆಗಿರ್ಬೋದು, ಅಥವಾ ಅಲ್ಲಿ ಇರ್ಲಿಕ್ಕೆ ಏನಾದ್ರು ಕಷ್ಟ ಆಗ್ತಿದೆಯಾ, ಹೇಗೆ ಏನು?
ಸುಮಾರು 12 ಗಂಟೆಗೆ ಮಾತಾಡಿದ ಮೇಲೆ ಮತ್ತೆ ನನಗೆ ಅವಕಾಶ ಸಿಗ್ಲಿಲ್ಲ ಮಾತಾಡೋದಕ್ಕೆ. ಮತ್ತೆ ಈಗ ಪ್ರಯತ್ನ ಮಾಡೋಣ ಅಂದ್ರೆ ಬಿಡುವಿಲ್ಲದು ನನಗೆ ಇದು ಇರೋದ್ರಿಂದ ಈಗ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ.
ನಾವು ನೋಡಿದ್ವಿ, ಇದು ಅರಣ್ಯ ಸಚಿವ anandh singh ಅವರ ಮಾತಾಗಿತ್ತು. ಮಹೇಶ್ ಜೊತೆ ಶ್ರೀನಿವಾಸ ಕಟ್ಟಿ, News18 Kannada, Bengaluru.